ಅಳಬೇಡವಾ, ಅಳಬೇಡ, ಧೈರ್ಯ ತಗೋ. ಬಾಂಬ್ ಬಿದ್ದೈತಿ ಅಂದ್ರೆ ಸತನ ಯಾಕೆ ತಿಳ್ಕೊತಿ? ನಾ ಏನ ವಿಚಾರ ಮಾಡ್ತೇನವಾ.
ಇಲ್ಲಪ್ಪ ಇಲ್ಲ, ಮುಂಜಾನಿಂದ ಅಂಶಕ್ನಾಗಕತ್ತವ ನನಗ್ ಗೊತ್ತಿತ್ತು.
ಇಲ್ಲ
ದೇವ್ರ ದೀಪ ಹಚ್ಚಿದೆ, ದೀಪ ಆರ್ತು. ಅವ್ರ ಸಲುವಾಗಿ ಅಂತ ಪಾಯಸ ಮಾಡೋಣ ಅಂತ ಹಾಲು ಕಾಯ್ಸಕತ್ತಿದ್ದೆ, ಹಾಲು ಹೊಡೆದೋದು. ನನಗ್ ಮುಂಜಾನಿಂದ ಸಂಶಯ ಇತ್ತು.
ಇಲ್ಲ, ಧೈರ್ಯ ತಗೋ, ನಾ ಇನ್ನೊಂದ್ ಸ್ವಲ್ಪ ವಿಚಾರ ಮಾಡ್ತೇನೆ, ಧೈರ್ಯ ತಗೋರ್ವಾ.
ಏನಾಗೈತಿ ಅಪ್ಪ ಅವ್ರಿಗೆ, ಏನಾಗೈತಿ?
ಇಲ್ಲ ಇಲ್ಲ, ಹಂಗೆ ತಿಳ್ಕೊಳಕ್ ಹೋಗ್ಬೇಡ, ವಿಚಾರ ಮಾಡು. ನಿನ್ನ ಏನೇನಾಗೈತೆ ನೋಡು, ಫೋನ್ ಹಚ್ಚಿ ಕೇಳತ್ತ ನೀನ. ಸುಮ್ಮನೆ ಇನ್ನೇನ್ ತಗೋಬೇಕಿ, ಏನಾಗಿರಂಗಿಲ್ಲ, ಹಂಗೇನ್ ತಿಳ್ಕೊಳಕ್ ಹೋಗ್ಬೇಡ.
ಎಷ್ಟೊತ್ತು ನಿನ್ನ ದಾರಿ ಕಾಯೋದು ನಾನು?
ನೀ ಅಂದಂಗ ನಿನ್ಗತೆ ಖಾಲಿ ಇರಲ್ಲ ನಾನು, ಎಲ್ಲಾರು ಕಣ್ ತಪ್ಸಿ ಬರ್ಬೇಕಲ್ಲ.
ನೀನು ಇದೇ ಮಾತಾಡ್ತೇವ, ಇನ್ನು ಕರ್ಸಿದ ವಿಷಯ ಹೇಳ್ತೀವಿ.
ವಿಷಯನಕ್ಕೇನಿಲ್ಲ, ಆ ಮಮತಾ ಬಾಳ ಹಾರ್ಯಾಡ್ತಿದ್ಲು. ಈಗ ನೋಡಿರ ಆಕಿನ ಗಂಡ ಸತ್ತಾನ. ಈಗ ಎಲ್ಲ ಆಕಿಂದ ಅರ್ಧ ಹಾರ್ಯಾಡೋದು ಮುಗ್ದೈತಿ. ನೀನು ಗಂಡಸಾಗಿದ್ದೆ ಅಂದ್ರ ಆಕಿಗೆ ಹೋಗ್ಯದಿ, ಆಕಿನ ಜೀವನ ಹಾಳು ಮಾಡಿ ಬರ್ಬೇಕು ಅಂದಾಗ ನೀ ಗಂಡಸ ಅಂತ ಒಪ್ಕೋತೀನಿ ನಾ.
ಈ ಅವಕಾಶಕ್ಕಾಗೆ ಕಾಯತ್ತಿದ್ದೀನಿ. ನೀ ಹೇಳೋದು ಹೆಚ್ಚ, ನಾ ಮಾಡೋದು ಹೆಚ್ಚ.
ನೀ ನಿಜವಾಗ್ಲೂ ಖರೆ ಗಂಡಸ ಆಗಿದ್ದೆ ಅಂದ್ರ ಮೊದಲು ಮಾಡಿ ತೋರ್ಸು.
ನನ್ನ ಗಂಡಸ್ಥಾನಕ್ಕೆ ನೀ ಸವಾಲು ಯಾಕೆ ಅಂದರೆ ಮಾಡೇ ತೋರಿಸ್ತೀನಿ ನಾನು.
ನೀ ಈ ಕೆಲಸ ಮಾಡಿದ್ದ ಖರೆ ಆದ್ರ ನನಗ ಹಾಲು ಕುಡ್ದಂಗ ಆಗ್ತದ.
ಏನಪ್ಪಾ ವಿಷ್ಕಂಠ, ಈ ಕಡೆ ಎಲ್ಲಿ ನಡೆದೆ?
ಏ ಇಲ್ಲ, ಸ್ವಲ್ಪ ಕೆಲಸ ಐತೇಳ್ರಿ, ಹೊಂಟೀನಿ. ಗಿರಿಯಪ್ಪ ಕಾಕ, ಗಿರಿಯಪ್ಪ ಕಾಕ,
ನಮ್ಮಪ್ಪ ಇದೇ ಈಗ ಹೊರಗೆ ಹೋದ್ರು.
ನಿಮ್ಮ ಅಪ್ಪನ ಕೇಳ್ಕೊತ ಬಂದಿದ್ನಿ.
ಹೊರಗೆ ಹೋದ್ರು ಅಂತ ಹೇಳಿದ್ನಲ್ಲ, ನೀವು ಹೋಗ್ಬೋದು.
ಅಲ್ಲಿ ಮಮತಾ, ಬಾಯಾರಿಕೆ ಆಗಿದೆ, ಒಂದಿವ್ಸ ನೀರಾದ್ರೂ ಕೊಡ್ತೀಯ?
ಸರಿ.
ಯಾರೂ ಇಲ್ಲ.
ಏ ನಾರಾಯಣ ಸ್ವಾಮಿ ಮಗನ, ನೀನು ನಮ್ಮ ಮನೆಗೆ ಹೋಗ್ತಾನಂತೇಳಿ ಅಂದಾಗ ನನ್ನ ಸಮಸ್ಯೆ ಮಾಯ್ತು, ಅದಕ್ಕ ನಾ ಬಂದನು ಮಗನ. ನನ್ನ ಮಗಳಿಗೆ ಏನ್ ಮಾಡಾಯ್ತು ನೀನು?
ಅದಕ್ಕ ಅವನ ಇಂಥ ನಾಲ್ಕು ಸುಳಿ ಮಕ್ಳು ಅದಾರ. ಈಗ ಜಗತ್ತ ಭಾಳ ಸುಮಾರು ಸ್ವಾರ್ಥ ತುಂಬಿದ ಜಗತ್ನ್ಯಾಗ ಒಂಟಿ ಅನ್ನ ಬದುಕುದು ಭಾಳ ಕಷ್ಟ ಐತಿ ನೋಡು. ಸ್ವಾದ್ರತಿ ಮಗ ಅದಾನ ಅಂತ ಹೇಳಿ ಕಿಸಿಂದ ಬರೇ ಮಾವ ಮಾವ ಅಂದ್ರೆ ಉಪಯೋಗ ಆಗೋದಿಲ್ಲ. ಈಗ ನಾ ಬದುಕಿದ್ದೀನು ಸರಿ, ನಾ ಸತ್ರ ನಾಳೆ ಯಾರು ನೋಡ್ತಾರ ನಿನಗ? ಇನ್ನ ಸಣ್ಣ ವಯಸ್ಸೈತಿ, ನಮ್ ದೋಸ್ತನ ಮಗ ಅದಾನ, ಒಬ್ಬ ಇಂಜಿನಿಯರ್ ಅದಾನ, ಅವ್ ಮದ್ವಿ ಮಾಡಿ ಕೊಟ್ಬಿಡ್ತಾನ, ನಾಳೆಗೆ ಯಾದಿ ಮೇಷ ಅದೀವ ನಡೀದ್ ಬಿಡು.
ಹೆಂಗ್ ಒಪ್ಕೊಳ್ಳಪ್ಪ, ನನ್ ಮನ್ಸಿನ್ ತುಂಬಾ ನನ್ಗ ಅವ್ರೇ ತುಂಬ್ಕೊಂಡಾರ. ಅವ್ರ ಜಾಗ ಮತ್ತೊಬ್ರಿಗೆ ಹೆಂಗ್ ಕೊಡ್ಲಿ, ಹೆಂಗ್ ಕೊಡ್ಲಿ?
ನೋಡುವ, ನಾನು ಹೇಳುದಂತೂ ಹೇಳಿನಿ, ನೀ ಬರೇ ಸ್ವಾದರತಿ ಮಗ ಮಾಮ ಮಾವ ಉಪಯೋಗ ಇಲ್ಲ, ನಾ ಹೇಳೋ ಕರ್ತವ್ಯ ಐತಿ ಹೇಳಿನಿ. ಇಷ್ಟ್ರ ಮ್ಯಾಲ ನಿನ್ನ ಅಭಿಪ್ರಾಯ ನೀ ಹೆಂಗ್ ಮಾಡ್ತಿ ಮಾಡುವ.
<laughs>
ತಿಳುವಳಿಕೆಲ್ಲಾರ ಹುಡುಗಿ ಅದಾಳ, ಸಣ್ಣಕ್ಕೆ ಅದಾಳ, ಮೇಲಾಗಿ ನೀನ ಸಂಭಾಳ್ಸ್ಕೊಂತ ಹೋಗ್ಬೇಕಪ್ಪ.
ಅವತ್ತು ನಾನು ಇಷ್ಟಪಟ್ಟಿರೋ ಮಾವನ ಜೊತೆ ಅಂತೂ ನನಗೆ ಯಾವ ಪ್ರೀತಿನೂ ಸಿಗ್ಲಿಲ್ಲ. ಭಗವಂತ, ಈಗಲಾದ್ರೂ ಈ ಪ್ರೀತಿನಾದ್ರೂ ದೊರಕಿಸ್ಕೊಡು ತಂದೆ, ಉಳಿಸ್ಕೊಡು. ಅವ್ರು ಬಂದ್ರು ಅಂತ ಕಾಣ್ಸತ್ತ, ಬೆಲ್ ಹೊಡ್ಯಾಕತ್ತಾರ. ಬಾಗಿಲು ತೆಗೆದು ಬರ್ತೀನಿ, ಬಾಗಿಲು ತೆಗೆದು ಬರ್ತೀನಿ.
ಹಲೋ, ಹಾಂ ಸರ್, ಬಂದೆ ಬಂದೆ ಸರ್, ಬಂದೆ. ಹಾಂ ಬಂದೆ ಸರ್, ಬಂದೆ.
ಏನು ತಮ್ಮ ಶಶಿ ಬಂದೆ ಬಂದೆ ಐತಿ ಅವಸರದಾಗ ಏನಾತು ಎಲ್ಲಂಟಿ?
ಏನಿಲ್ರಿ ಮಾಮಾರ, ಸ್ವಲ್ಪ ನಮ್ಮ ಹುಡುಗ ವಾಟರ್ ಬೋರ್ಡ್ನಾಗ ಕೆಲಸ ಮಾಡೋತ್ನಾಗ ಕಾಲ್ ಜಾರಿ ಬಿದ್ದಾನಂತ್ರಿ, ಸ್ವಲ್ಪ ಅರ್ಜೆಂಟ್ ಹಾಸ್ಪಿಟ್ಲಿಗೆ ಬಾ ಅಂದ್ರಿ, ಹೋಗಿ ಬರ್ತೇನೆ ರೀ.
ಹ್ಞೂ
ಹಾಂ ರೀ,
ಸ್ವಲ್ಪ ಆದಾಡ್ ಜಲ್ದಿ ಬಂದ್ಬಿಡಪ್ಪ.
ಆಯ್ತು ರೀ ಮಾಮಾರ, ಜಲ್ದಿ ಬರ್ತೇನೆ ರೀ ಮಾಮಾರ.
ಹಾಂ ಏನಪ್ಪ ನನ್ನ ಮಗಳು ಹಣಿ ಬರಾರಿ ದೇವ್ರು ಹಿಂಗೆ ಯಾಕೆ ಬರ್ದಾನು? ಫಸ್ಟ್ನೇ ಮದುವೆ ಮಾಡೀನಿ ಅದು ಹಂಗಾತು, ಇದು ಎರಡನೇ ಮದುವೆ ಮಾಡೀನಿ ದವಾಖಾನೆ ಪವಾಖಾನೆ ಅನ್ಕೋತೀವ ಹಿಂಗೆ ಅದ. ಹಿಂಗಾರ ನನ್ನ ಮಗಳ ಭವಿಷ್ಯ ಹೆಂಗಪ್ಪ ಮುಂದಿನ ಭಾಳ ಚಿಂತೆ ಆತಪ್ಪ ಅದು. ನೋಡಪ್ಪ ದೇವ್ರ, ನನ್ನ ಮಗಳ ಹಣಿ ಬರ ನಿನ್ನ ಕೈಯಾಗ ಕೊಟ್ಟನ್ ದೇವ್ರ, ನೀನ ಹೆಂಗೆ ಮಾಡಿ ಬಗೆಹರಿಸ್ತಿ ಹರಸಪ್ಪ ದೇವ್ರ.
ಮುಂಜಾನೆ ಹೋಗಿ ಒಂದು ತಾಸ್ನ್ಯಾಗ
ಅಂತೇಳಿ ಇನ್ನ ಬಂದೇ ಇಲ್ಲ ರೂಪ, ಹೆಂಗ ಹಿಂಗಾದ?
ಇಲ್ರಿ ಮಾಮಾರ, ಬರ್ತೇನೆ ರೀ, ಒಂದು 10-15 ನಿಮಿಷನ್ಯಾಗ ಬರ್ತೇನೆ ರೀ.
ಬಾ ಬಾ, ಅದನ್ನ ಜಲ್ದಿ ಬಾರಪ್ಪ, ರೆಡಿ ಆಗತ್ತವ.
ಆಯ್ತು ರೀ ಮಾಮಾರ, ಬರ್ತೇನೆ ರೀ. ಆಯ್ತು ಆಯ್ತು, ಬಂದೆ ರೀ ಮಾಮ.
ಮಮತಾ, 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 ನೀನು ಇಲ್ಲಿವರೆಗಾದ್ರೂ ಇಲ್ಲಿ ಹೂವು, ಇದೇ ಸೀರೆ, ಅದೇ ಹೂವು, ಇಡೀ ಪ್ರಪಂಚನೇ ನಾನು ಸತ್ತಿತ್ತಂದ್ರು ನೀನು ನಾನು ಇಲ್ಲಿ ನನ್ನ ನಂಬಿಕೆ ಮೇಲೆ ಇಲ್ಲಿ ತನಕ ಜೀವನ ಮಾಡಕತ್ತಲ್ಲ ಮಮತಾ.
ಯಾರಪ್ಪ ನೀನು? ಯಾರಿಗೂ ಹೇಳ್ದೆ ಕೇಳ್ದೆ ಹಿಂಗ್ಯಾಕ್ ಮನೆಗ್ ನುಗ್ಗಿ? ಯಾರಪ್ಪ ನೀನು? ಯಾರು ಹಿಂಗ್ಯಾಕ್ ಬಾಗಿಲು ತೆಗೆದು ಒಳಗ್ ಬಂದಿ? ಯಾರು ನೀನು?
ಮಮತಾ, ಯಾಕೆ ಮಮತಾ ನನ್ ಫೋನ ಸಿಗ್ಲಿಲ್ಲ?
ಯಾರು ನೀನು?
ಮಮತಾ, ಮಮತಾ, ನನಗೆ ಗೊತ್ತು ಸಿಗ್ಲಿಲ್ಲ ಇಲ್ಲಿವರೆಗೂ.
ಯಾರು ನೀನು?
ಮಮತಾ, ನಾನು ಮಮತಾ, ನಾನ್ ಮಮತಾ, ನಿನ್ನ ಪ್ರೀತಿಯ ಗಂಡ ಮಹೇಶ.
ಏನ್ ಮಹೇಶ ಇದೆಲ್ಲ? ನನ್ ಮನ್ಸು ನಂಬಕ್ಕಾಗ್ತಿಲ್ಲ, ನನ್ನ ಕಣ್ಣು ನಂಬ್ತಾ ಇಲ್ಲ. ನೀನ್ ಬದುಕ್ ಬಂದಿ ಅಂದ್ರ ನಾನ್ ಹೆಂಗ್ ನಂಬ್ಲೆ? ನಾನ್ ಹೆಂಗ್ ನಂಬ್ಲೆ?
ನಾನು ನಿನ್ನ ಗಂಡ ಮಹೇಶ. ಅಲ್ಲಿ ಯುದ್ಧ ನಡೆಯುವಾಗ ಬಾಂಬ್ ಬ್ಲಾಸ್ಟ್ ಆಗಿ ನನ್ನ ಸೇರಿ 24 ಜನ ಸತ್ತೋದ್ರು. ಅದರಲ್ಲಿ ಉಳಿದವನೇ ನಾನು ಒಬ್ಬ.
ಅಯ್ಯೋ,
ಒಂದು ದೊಡ್ಡ ನದಿಯ ದಂಡದಲ್ಲಿ ಬಿದ್ದಿದ್ದೆ. ಅಲ್ಲಿ ಮೀನುಗಾರರು ಒಯ್ದು ನನ್ನೆಲ್ಲ ಗಾಯಗಳನ್ನೆಲ್ಲ ಮಾಸಿ ನನ್ನ 6 ತಿಂಗಳು ನಾನು ಎತ್ತರನೇ ಇದ್ದಿದ್ದಿಲ್ಲ. ತಂದೆ ತಾಯಿಯಾಗಿ ಅವರೇ ನನ್ನ ಕಾಪಾಡಿದ್ರು. ಕೊನೆಗೆ ನನ್ನ ಮನೆ, ನನ್ನ ಹೆಂಡತಿ ಬೇಕಂತೇಳಿ ನಾ ಇಲ್ಲಿವರೆಗೂ ಬಂದೆ. ನಾನು ಎಷ್ಟೋ ವರ್ಷಗಳ ಕಾಲ ನನಗೆ ಹೋಶನೇ ಇದ್ದಿದ್ದಿಲ್ಲ. ಇಲ್ಲಿವರೆಗೂ ನಾನು ಎಲ್ಲಿದ್ದೆ, ಏನ್ ಮಾಡಕತ್ತೆ ಅನ್ನೋದೇ ನನಗೆ ಅರಿವು ಇದ್ದಿದ್ದಿಲ್ಲ. ಇವಾಗ ನನ್ಗೆ ಎಚ್ಚರಾಗಿ ನನ್ನ ಮನೆ ಹುಡ್ಕೊಂಡು ಬಂದಿದ್ದೀನಿ.
ನನ್ನ ನಂಬು ಮಮತಾ.
ಏ ಮುಟ್ಬೇಡ ನನ್ನ, ಮುಟ್ಬೇಡ.
ನಾನು ನಿನ್ನ ಗಂಡ ಮಹೇಶ, ನಾನಲ್ದೆ ಮತ್ತೆ ಯಾರು ಮುಟ್ಬೇಕು ಮಮತಾ?
ಹೇಳೋದನ್ನಾದ್ರೂ ಪೂರ್ತಿ ಕೇಳು.
ಏನಾಗಿದೆ ನಿನಗೆ?
ಮುಟ್ಬೇಡ, ನಾನು ಹೇಳೋದನ್ನಾದ್ರೂ ಸ್ವಲ್ಪ ಕೇಳು.
ಯಾಕೆ ಏನಾಗಿದೆ ನಿನಗೆ?
ಬಾಂಬಿನಲ್ಲಿ ಬಾಂಬಿದ್ದು ನೀವು ಸತ್ರಿ ಅನ್ನೋ ಸುದ್ದಿ ಕೇಳಿ ಮನೆಯಲ್ಲಿ ಎಲ್ರು ಗಾಬರಿ ಆದ್ವಿ. ಕೊನೆಗೆ ನಿಮ್ ಶವ ಸಿಗ್ಲಿಲ್ಲ ಅಂತೇಳಿ ಅವ್ರು ಅದನ್ನು ಹೇಳಿದ್ರು. ನೀವು ಬಹಳ ದಿವಸ ಬರ್ಲಾರ್ದಕ್ಕ ನೀವು ಸತ್ತಿದ್ದೆ ನಿಜ ಅಂತ ತಿಳಿದು ಗಂಡಸ್ರ ಕಾಟ ನಾನು ಒಬ್ಳಿಗೆ ತಡಿಯಕ್ಕಾಗ್ದೆ ನಮ್ಮಪ್ಪ ನನ್ನ ಮತ್ತೊಂದು ಮದ್ವೆ ಮಾಡ್ಬಿಟ್ಟ ಅಂದ್ರೆ.
ಮಮತಾ, ಮಮತಾ, ಇಡೀ ಪ್ರಪಂಚನೇ ನಿನ್ನ ಗಂಡ ಸತ್ತಾನಂದಾಗ ನಾನು ಸತ್ತಿದ್ದಿಲ್ಲ. ಇವತ್ತು ನಿಜವಾಗಿ ಸತ್ತಿದ್ದು ಈ ಕ್ಷಣ ಸತ್ಯ ಮಮತಾ. ಇರ್ಲಿ, ಎಷ್ಟಾದ್ರೂ ನೀನನ್ ಹೆಂಡತಿ ಅಲ್ವಾ ಮಮತಾ?
ಬೇಡ ಮಾವ, ನಾನೀಗ ಮತ್ತೊಬ್ರು ವಸ್ತು ಆಗಿನಿ, ಕೈ ಮುಗಿತೀನಿ, ನನ್ನ ಅರ್ಥ ಮಾಡ್ಕೋ.
ಅಯ್ಯೋ ಮಮತಾ, ದುಡುಕಿ ದೊಡ್ಡ ತಪ್ಪು ಮಾಡಿಬಿಡ್ತಿ ಮಮತಾ, ದೊಡ್ಡ ತಪ್ಪು ಮಾಡಿದಿ. ದಯವಿಟ್ಟು ನಿನ್ನ ಕೈ ಮುಗಿತೀನಿ, ನನ್ನ ಸ್ವೀಕರಿಸು
ಇಲ್ಲ ಮಾಮ, ಇದ್ರಾಗ ನಂದು ಯಾವ ತಪ್ಪು ಇಲ್ಲ. ಸಮಾಜ ಸಮಾಜ ಮಾಡಿಟ್ಟಿದ್ದಿದ್ದು ನನಗ ಸಮಾಜ.
ಮಮತಾ, ದಯವಿಟ್ಟು ಅರ್ಥ ಮಾಡ್ಕೋ. ನೀ ಚಂದ್ರ.
ಯಾರ್ಯಾರು?
ಅವರು
ಇದು ನಾನು ಮುಂಚೆ ಎಲ್ಲ ಈ ಮನ್ಯಾಗ ಕೆಲಸ ಮಾಡ್ಕೊಂಡಿದ್ದೇನ್ರಿ. ನಮ್ಮವ್ರ ಗಂಡ ನಮ್ಮಪ್ಪ ಹೆಂಗದಾನಂತ ನೋಡ್ಕೊಂಡು ಹೋಗಕ್ ಬಂದಿದ್ದೆ ನಾನು. ಯಾಕಂದ್ರ ಇವರು ಮನೆ ಅನ್ನದ ಋಣ ನನ್ನ ಮ್ಯಾಗ ಆದ್ರಿ, ಅದಕ್ಕೆ ಬಂದಿದ್ದೇನ್ರಿ. ಬರ್ತೀನಿ ತಾಯಿ.
ಅವ್ವ ಅಪ್ಪ ಅಂತ ಬಾಯಿ ತುಂಬ ಅನ್ನಾಗತ್ತಾನ, ಸ್ವಲ್ಪ ಉಣ್ಣಕ್ಕೆ ಏನಾರ ಕೊಡ್ಬೇಕಲ್ಲ ನೀವು.
ಪಾಪ ಬ್ಯಾಡ್ರಿ, ಯಾಕಂದ್ರ ಮೊದಲು ನಾನು ಕೆಲಸ ಮಾಡಿ ತಿಂದಿದ್ದ ಅನ್ನದ ಋಣನೇ ಇನ್ನ ಮುಟ್ಸಕ್ಕಾಗಿಲ್ಲ. ಈಗ ಮತ್ತೆ ಆ ಅನ್ನದ ಋಣ ನನ್ನ ಕೈಲಿ ಮುಟ್ಸೋದಾಗಲ್ಲಪ್ಪ. ಬರ್ತೀನಮ್ಮ.
ಏನ್ರಿ ಬಂದ ತಕ್ಷಣ ಹಂಗೆ ನಿಂತ್ಬಿಟ್ರಿ? ಇವತ್ತು ಯಾವ ದಿನ ಅಂತ ನಿಮ್ಗೆ ಗೊತ್ತೈತಲ್ಲ, ಇವತ್ತು ಮೊದಲೇ ರಾತ್ರಿ ಅಂತ ನಾನೇ ಹೇಳ್ಬೇಕೆ ನಿಮ್ಗೆ?
ಆಯ್ತಾಯ್ತು, ಸ್ವಲ್ಪ ಕೈಕಾಲು ಮುಖ ತಕೊಂಬರ್ತೀನಿ, ಫ್ರೆಶ್ ಅಪ್ ಆಗಿ ಬರ್ತೀನಿ.
ಯಾಕ್ರಿ, ಏನಾಯ್ತು?
ಅದು ಮಮತಾ, ನಿನ್ನ ಹತ್ರ ಹೆಂಗೆ ಹೇಳ್ಬೇಕು ಅನ್ನೋದು ಗೊತ್ತಾಗಲಾಗೈತೆ ನನಗೆ.
ಯಾಕೆ, ಏನಾಯ್ತ್ರಿ?
ಮೊದಲು ಹಿಂಗೆ ಅಂದು ಬಿಟ್ಟು ನನಗೆ ಆಗಿಲ್ಲ.
ಅಲ್ಲ, ಬೆಳಗ್ಗೆ ಹಾಸ್ಪಿಟ್ಲ್ ಹೋಗಿದ್ದೆಲ್ಲ, ಆ ಹುಡುಗ ಬಿದ್ದು
ಹೋಗಿದ್ರಲ್ಲ?
ಅಲ್ಲಿ ಅಕ್ಕನವ್ರ ತಂದು
ಕೇಸಿ ತಲೆ ಹೊಡ್ಕೊಂಡ್ಬಿಟ್ಟು ರಕ್ತ ಭಾಳ ಹೋಗಿತ್ತು.
ಹಾಂ
ನಾಲ್ಕೈದು ಜನ ಕೂಡಿ ಹೋಗಿದ್ದೆವು,
ಹಾಂ
ಈಗ ಎಲ್ಲಿ ನಾನು
ಎಲ್ಲರೂ ಬ್ಲಡ್ ಟೆಸ್ಟ್ ಮಾಡಿಸಿದ್ರು.
ಹಾಂ
ಕೇಳ್ಕೊಂಡು ಹೇಳ್ತಾನ.
ಅವ್ರದ್ದು ಯಾರೂ ಹೊಂದಲಿಲ್ಲ, ನಂದು ಹೊಂದತ್ತು.
ಹಾಂ, ಹೇಳಿದ್ದಾರೆ.
ನಾ ರಕ್ತ ತೊಗೊಳ್ರಿ ಅಂತ ಅಲ್ಲ ಮಮತಾ, ಡಾಕ್ಟ್ರ್ ಹೇಳಿದ್ದಾರೆ ಒಂದು ಸ್ವಲ್ಪ ಸಂಸಾರಲಿಂತ್ರ ಒಂದು ಸ್ವಲ್ಪ ದಿನ ದೂರ ಇರು ಅಂತ ಹೇಳಿದ್ದಾರೆ.
ಹಾಂ.
I am sorry.
ದೇವರಿಗೆ ಮನಸ್ಸಾಕ್ಷಿ ಅನ್ನೋದೇ ಇಲ್ಲ, ದೇವರಿಗೆ ಮನಸ್ಸಾಕ್ಷಿ ಅನ್ನೋದೇ ಇಲ್ಲ. ಒಬ್ಬ ಗಂಡನಿಟ್ಕೊಂಡು ನೂರಾರು ಜನರಿಗೆ ಮೈ ಮಾರ್ಕೊಂಬರೋ ಹೆಣ್ಮಕ್ಳಿಗೆ ಸುಖ ಇಟ್ಟನ ದೇವರು. ಮೊದಲು ತಾಳಿ ಕಟ್ಟಿದ ನಮ್ಮ ಮಾವ ಬಂಗಾರದಂತ ಮನುಷ್ಯ, ಅವನ ಪಾಲಿಗೆ ಹೆಂಡತಿ ಅದು ಅವನಿಗೆ ತುತ್ತಾಗ್ಲಿಲ್ಲ. ಎರಡನೇದು ಮದ್ವೆ ಆದ್ರೂ ದೇವ್ರಂತ ಮನುಷ್ಯ, ಮದ್ವೆ ಆದ್ರೂ ಅವನಿಗೆ ಮೈ ವಾಪಸ್ಕೊಡ್ಲಿಲ್ಲ. ನನ್ನ ಜೀವನ ಕನ್ಯೆ ಕನ್ಯೆಯಾಗಿ ಉಳಿಯೋದಾಯ್ತು, ಕನ್ಯೆ ಕನ್ಯೆಯಾಗಿ ಉಳಿಯೋದಾಯ್ತು. ನಾನು ಏನ್ ಕರ್ಮ ಮಾಡಿದ್ದೀನಿ ದೇವ್ರೆ, ನಾನು ಏನ್ ಕರ್ಮ ಮಾಡಿದ್ದೀನಿ.